ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು Murali Malur. ಸ್ನೇಹಿತರೆ, ನಿಮ್ಗೆಲ್ರಿಗೂ ಸಹ ಗೊತ್ತಿರ್ಬೋದು, ಏನು ಜಗತ್ವಿಖ್ಯಾತ heavyweight champion boxer Mike Tyson ಅವ್ರ ಬಗ್ಗೆ ನಿಮ್ಗೆಲ್ರಿಗೂ ಸಹ ಒಂದು ಸಣ್ಣ ಐಡಿಯಾ ಅದು ಇರುತ್ತೆ ಅಂತ ಭಾವಿಸ್ತೇನೆ. ಕಿರಿಯ ವಯಸ್ಸಿಗೆನೆ ಚಾಂಪಿಯನ್, ವಿಶ್ವ ಚಾಂಪಿಯನ್ ಆದಂಥವ್ರು. ಅವ್ರು ಆಡಿದಂತಹ 50 ಪಂದ್ಯಗಳ ಗೆಲುವೇನಿದೆ, ಅವ್ರದ್ದು ಒಂದು 50 ಪಂದ್ಯಗಳ ಗೆಲುವಲ್ಲಿ ಬರೋಬ್ಬರಿ 44 ಪಂದ್ಯಗಳಲ್ಲಿ ನಾಕೌಟ್ ಮಾಡಿದಂತಹ ಶೂರ ಈತ. ಇಂತಹ ಆಟಗಾರ ಒಂದು ಟೈಮಲ್ಲಿ ಸೋಲುವಂತಹ ಭಯದಲ್ಲಿ ಎದುರಾಳಿಯ ಒಂದು ಕಿವಿಯನ್ನು ಕಚ್ಚಿಬಿಡ್ತಾರೆ. ಆ ಒಂದು ಕುಖ್ಯಾತಿ ಕೂಡ, ಒಂದು ಬ್ಲ್ಯಾಕ್ ಮಾರ್ಕ್ ಕೂಡ ಈತನ ಮೇಲಿದೆ. ಇದೇ ಜೂನ್ 28, 1997ರಲ್ಲಿ ಅಮೆರಿಕದ ಲಾಸ್ ವೇಗಸ್ನ MGM ಗ್ರ್ಯಾಂಡ್ನಲ್ಲಿ ನಡೆದಂತಹ ಒಂದು ಪಂದ್ಯಾವಳಿಯಲ್ಲಿ ಇವಾಂಡರ್ ಹೋಲಿಫೀಲ್ಡ್ ಅನ್ನುವಂತಹ ಗೌರವಾನ್ವಿತ, ಆತ ಕೂಡ ಬಾಕ್ಸರ್ ಆಗಿರ್ತಾರೆ. ಆತನ ಕಿವಿಯನ್ನು ಈತ ಸೋಲುವಂತಹ ಭಯದಿಂದ 2 ಬಾರಿ ಕಚ್ತಾನೆ ಮತ್ತು ಬ್ಯಾನ್ ಕೂಡ ಆಗ್ತಾನೆ. ಒಂದು ಸೋಲು ಅನ್ನುವಂಥದ್ದು ಎಂತಹ ಆಟಗಾರನಾದರೂ ಸಹ ಆತನನ್ನು ಕಾಡುತ್ತೆ ಅನ್ನೋದು ನಮಗೆ ಇದರಲ್ಲಿ ಕಾಣುತ್ತೆ. ಇಂತಹ ವ್ಯಕ್ತಿಯೇ ತನ್ನ ಸೋಲನ್ನು ಸಹಿಸ್ಕೊಳ್ಳೋಕ್ಕಾಗದೆ ಕಿವಿ ಕಚ್ಚುವಂತಹ ಕೆಲಸಕ್ಕೆ, ಕುತಂತ್ರದ ಆಟಕ್ಕೆ ಮುಂದುವರಿತಾನೆ. ಇಂಥ ವ್ಯಕ್ತಿನೇ ಕುತಂತ್ರಗಳನ್ನು ಮಾಡೋದಕ್ಕೆ ಶುರು ಮಾಡಿದಾಗ ಇನ್ನು ನಮ್ಮ ಮೋದಿ ಸಾಹೇಬರು ಹೇಗಿರ್ಬೋದು, ಅವರ ಪಟಾಲಂ ಹೇಗಿರ್ಬೋದು, BJP ಹೇಗಿರ್ಬೋದು, ಅವರು ಸೋಲುಗಳನ್ನು ಸಹಿಸ್ತಾರಾ? ಇವೆಲ್ಲವನ್ನು ಮಾತಾಡೋಣ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಮೋದಿ ಅಂದರೆ ಭಕ್ತರ ಫಾದರ್, ಟ್ರಂಪ್ನ ಬ್ರದರ್, ಕರೋನಾದ ಏನು ರುಂಡ ಮುಂಡ ಚೆಂಡಾಡದಂತಹ ರಣಕಲಿ ವೀರ, ದೇಶ ದೇಶಗಳನ್ನು ದಾಟುವಂತಹ ಶೂರ. ಮೋದಿ ಅಂದರೆ ವಿಶ್ವಗುರು. ಜಗತ್ತನ್ನೇ ಗಡ್ಡ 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 ಅಂತ ಅದುರಿಸಿ ಅಲ್ಲಾಡಿಸಿ ಮಂಗಳ ಗ್ರಹವನ್ನೇ ಸೈಡ್ಗೆ ಹೊಡೆಯುವಷ್ಟು ವೇಗದಲ್ಲಿ ಅಭಿವೃದ್ಧಿಯ ಯಂತ್ರ ಮಂತ್ರ ತಂತ್ರ ಕುತಂತ್ರದನ್ನು ಅವುಗಳೆಲ್ಲವನ್ನು ಅಳವಡಿಸ್ಕೊಂಡಿರ್ತಕ್ಕಂಥ ಪ್ರವೀಣ ಮೋದಿ ಅಂದರೆ ದುಬೈಗೆ ನೀರನ್ನು ಕಳಿಸಿ ಪೆಟ್ರೋಲನ್ನು ತರಿಸ್ಕೊಳ್ಳುವಂತಹ ಒಂದು ದೊಡ್ಡದಾದಂಥ ಪೈಪ್ಲೈನು. ಮೋದಿ ಅಂದರೆ ಇರಾನ್ಗೆ ಅಕ್ಕಿ ಕಳಿಸಿ ಪೆಟ್ರೋಲ್ ತರಿಸುವಂತಹ 16 ವೀಲರ್ ಲಾರಿ. ಮೋದಿ ಅಂದರೆ ಲ್ಯಾಪ್ಟಾಪಲ್ಲೇ ಎಂಟೈರ್ ದೇಶದ ಎಲ್ಲ ಆಸ್ಪತ್ರೆಗಳನ್ನು ಕನೆಕ್ಟ್ ಮಾಡ್ಕೊಂಡಿರುವಂತಹ ಅಲ್ಟ್ರಾ ಫೈಬರ್ ಕೇಬಲ್ಲು. ಮೋದಿ ಅಂದರೆ ಇಂಡಿಯಾದ ಟಾರ್ ರೋಡ್ ಮೇಲೆ ನಿಂತಿರುವಂತಹ, ಟಾರ್ ರೋಡ್ ಮೇಲೆ ಹಾಕಿರುವಂತಹ ಗೋಲ್ಡು. ಮೋದಿ ಅಂದರೆ ಸ್ವಿಸ್ ಬ್ಯಾಂಕಲ್ಲಿರೋ ಸೇಫ್ಟಿ ಲಾಕರ್, ಅಂಬಾನಿಗೆ ಫ್ರೆಂಡು, ಆದಾನಿಗೆ ಮ್ಯಾನೇಜರು, ತಡಿಪಾರಿಗೆ ಬಾಸು. ಮೋದಿ ಅಂದರೆ ಮಾರಿಕೊಂಡ ಮೀಡಿಯಾಗಳಿಗೆ ಜನ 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 ಅನ್ನುವಂಥ ಕಾಸು.
ಇಷ್ಟೆಲ್ಲ ಬಿರುದಾಂಕಿತ ಮೋದಿಯನ್ನು ರಾಹುಲ್ ಗಾಂಧಿ ಸೋಕಾಲ್ಡ್ ಪಪ್ಪು ಮತಗಳ್ಳ ಅಂತ ಕರೆಯೋದು ಕಟ ಕಟ ಕಟ, ಇದೆಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ ಅಲ್ರಿ ಸ್ವಾಮಿ. ಅಪ್ಪಟ ಮನುಷ್ಯ, ವಿದ್ಯಾವಂತ, ಪ್ರಜ್ಞಾವಂತ ರಾಹುಲ್ ಗಾಂಧಿಯನ್ನು ಪಪ್ಪು ಅಂತ ಬಿಂಬಿಸೋಕೆ ಮೋದಿ ಪಟಾಲಂ ಅನ್ನುವಂಥದ್ದು ಪ್ರತಿದಿನ ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಖರ್ಚು ಮಾಡ್ತಾನೆ ಬರ್ತಾ ಇದೆ. ಎಲ್ರಿಗೂ ಸಹ ಗೊತ್ತಿರುವಂಥ ಓಪನ್ ಸೀಕ್ರೆಟು. ರಾಹುಲ್ ಗಾಂಧಿಯನ್ನು ಸೋಲ್ಸೋಕೆ ಎಲ್ಲ ರೀತಿಯ ಕಳ್ಳ ಮಾರ್ಗಗಳನ್ನು ತುಂಬ ಶಿಸ್ತಾಗಿ ಈ ಒಂದು BJP and team, Modi and team ಬಳಸ್ತಾ ಬಂದಿದ್ದಾರೆ. ರಾಹುಲ್ ಗಾಂಧಿ ಪ್ರಧಾನಿ ಆಗಬಾರ್ದು, ಅಕಸ್ಮಾತ್ ಏನಾದರೂ ಪ್ರಧಾನಿ ಆದರೂ BJPಯ ಪ್ರಮುಖರೆಲ್ಲ ಜೈಲು ಪಾಲಾಗ್ತಾರೆ ಅನ್ನೋ ಭಯದಿಂದ ಮತಗಳ್ಳತನಕ್ಕೆ ಇವರು ಇಳಿದಿದ್ದಾರೆ. ಗ್ರೇಟ್ ಫೈಟರ್ ಟೈಸನ್ ಏನು ಸೋಲಿಗೆ ಹೆದರ್ಕೊಂಡು ಎದುರಾಳಿಯ ಕಿವಿಯನ್ನು ಕಚ್ಚಿದ್ದ. ಅಂಥವ್ರಿಗೆ ಭಯ ಇದ್ದಾಗ ಈ ಜಿಗಣೆ ಅಂತಿರೋ ಏನೋ BJP ಮನುಷ್ಯರ ರಕ್ತವನ್ನು ಹೀರುವಂಥ ಜಿಗಣೆ ಇದೆಯಲ್ಲ, ಆ ರೀತಿ ಇರುವಂಥ BJPಗೆ ಈ ಒಂದು ಸಣ್ಣ ಭಯ ಇರಲ್ವ? ಅದು ಸಣ್ಣದಲ್ಲ, ಬಹಳ ದೊಡ್ಡ ಭಯ ಅಂತಲೇ ಹೇಳ್ಬೋದು. ಎದುರಾಳಿಗೆ ಮೋಸ ಮಾಡಿ ಗೆಲ್ಲೋದೇ ಇವ್ರು ನೋಡುವಂಥ ದೊಡ್ಡವಾದಂಥ ಕುತಂತ್ರ, ಇವ್ರು ಮಾಡುವಂಥ ದೊಡ್ಡ ಕುತಂತ್ರ. ಅಂಥದ್ದೊಂದು ಕುತಂತ್ರವನ್ನು ಹೆಣೆದಿದ್ದು ಇದೇ ಮೋದಿ, ಅಮಿತ್ ಶಾ ಅನ್ನುವಂತಹ ಗುಜರಾತಿ ವಾಲಗಳು. ಮಂಗ ಆದದ್ದು ಮಾತ್ರ ಇದೇ ದೇಶದ, ಇದೇ ಭಾರತೀಯ ಪ್ರಜೆಗಳಾದಂಥ ಮುಗ್ಧ ಭಾರತೀಯ ಪ್ರಜೆಗಳು. 2024ರ ಲೋಕಸಭಾ ಚುನಾವಣೆಯ ಫಲಿತಾಂಶಗಳು ಘೋಷಿತವಾದ ಮೇಲೆ, ಅದಾದ ನಂತರ ಏನು ಕಾಂಗ್ರೆಸ್ ಪಕ್ಷದ ನಾಯಕ ಮತ್ತು ಲೋಕಸಭೆಯ ವಿರೋಧ ಪಕ್ಷದ ನೇತೃತ್ವಕರ್ತ ಆಗಿದ್ದಂತಹ ಏನು ರಾಹುಲ್ ಗಾಂಧಿಯವರು ಚುನಾವಣಾ ಆಯೋಗ ECI, election commission of India ಮತ್ತು ಭಾರತೀಯ ಜನತಾ ಪಾರ್ಟಿ BJPಯನ್ನು ಅವರ ವಿರುದ್ಧ ತುಂಬ ಗಂಭೀರವಾದಂತಹ ಆರೋಪಗಳನ್ನು ಮಾಡ್ತಾ ಬಂದಿದ್ದಾರೆ, ಈಗ ಸಹ ಮಾಡ್ತಿದ್ದಾರೆ. ಮಹಾರಾಷ್ಟ್ರ ಚುನಾವಣೆಯಲ್ಲಿ ಏನು ಅಕ್ರಮಗಳೇನೇನು ನಡೆದಿತ್ತು ಅವೆಲ್ಲ ಬೆಳಕಿಗೆ ಬಂದ ಮೇಲೆ ಈ BJP ಮತ್ತು BJPಗೆ ಸಪೋರ್ಟ್ ಮಾಡುವಂಥ ಲ್ಯಾಪ್ ಮಾಧ್ಯಮಗಳೇನಿದ್ದಾವೆ ಅವು ಗುಮ್ಮನ ಗುಸುಕದಂತೆ ಸೈಲೆಂಟಾಗಿದ್ವು. ಬಟ್ ನಿನ್ನೆ ಕರ್ನಾಟಕದ ಬೆಂಗಳೂರಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ 6.5, 6.5 ಲಕ್ಷ ಮತದಾರರ ಪೈಕಿ 1,00,250 ಮತಗಳು ನಕಲಿಯಾಗಿವೆ ಅಂತೇಳಿ ಆರೋಪಿಸಿ ಸುದೀರ್ಘವಾಗಿ 1.5 ಗಂಟೆಗಳ ಕಾಲ ಎಲ್ಲೆಲ್ಲಿ ಹೇಗೆ ಹೇಗೆ ಲೋಪಗಳಾಗಿದ್ದಾವೆ, ಎಲ್ಲೆಲ್ಲಿ ಅಕ್ರಮಗಳಾಗಿದ್ದಾವೆ, ಯಾವ್ಯಾವ ಅಕ್ರಮಗಳು ಯಾವ್ಯಾವ ರೀತಿಯಾಗಿದ್ದಾವೆ ಅಂಥೇಳಿ ಇಂಚಿಂಚು ಬಿಡಿಸಿಟ್ರು ಯಾರು, ರಾಹುಲ್ ಗಾಂಧಿಯವರು. ಆಗ BJPಯ ಬುಡಕ್ಕೆ ಬೆಂಕಿ ಬಿದ್ದಂತಾಯಿತು. ಇದೇ BJPಯ PC Mohan ತಮ್ಮ ಬುಡಕ್ಕೇನು ಬಿದ್ದಿದ್ದಂಥ ಬೆಂಕಿಯನ್ನು ಆರಿಸೋಕೆ ಅಂತ ಹೋಗಿ ಹಿಂದೂ ಮುಸ್ಲಿಂ ಅಂತೆಲ್ಲ ಟ್ವೀಟನ್ನು ಮಾಡಿದರು. ಜನ ತುಪುಕ್ಕಂತ ಉಗಿತಾ ಇದ್ದಾರೆ ಈಗ ಆತನಿಗೆ, ಆತನ ಟ್ವೀಟಲ್ಲಿ. ಇವರೆಲ್ರಿಗೂ ಸಹ ಇರುವಂಥದ್ದು ಒಂದೇ ಒಂದು ಅಸ್ತ್ರ, ಯಾವಾಗಲೂ ಸಹ ಧರ್ಮಗಳನ್ನು ಎಳೆದೆಳೆದು ತಂದು ಮಾತನಾಡುವಂಥದ್ದು. ಮುಸ್ಲಿಮರು ಏನಾದರೂ ಇರಲಿಲ್ಲ ಅಂತ ಏನಾದರೂ ಇದ್ದಿದ್ರೆ ಇವರಿಗೆ ಪೊಲಿಟಿಕಲ್ ಕೆರಿಯರ್ ಅನ್ನೋದೇ ಇರ್ತಾ ಇರಲಿಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣುತ್ತೆ. ಯಾಕಂದರೆ ಮುಸ್ಲಿಮರನ್ನು ಬಿಟ್ಟರೆ ಇವರ ನೆಕ್ಸ್ಟ್ ಟಾರ್ಗೆಟ್ ಏನಿದೆ ಅದು ದಲಿತರು ಅಂತಲೇ ಹೇಳಬೇಕು. ದಲಿತರ ಮೇಲೆ ಇವರೇನಾದರೂ ಬಿದ್ದರೆ ಇವರಿಗೆ ಓಟ್ ಬಿಡಲ್ಲ. ಸೊ ಅಧಿಕಾರ ಇಲ್ಲದ ಖಾಲಿ ಚೇರನ್ನು ಇದೇ BJPಯವರು ನೆಕ್ಕೊಂಡು ಕೂರಬೇಕಾಗಿತ್ತು. ಇಲ್ಲಿ ಇನ್ನೊಂದು ವಿಷಯ ಗಮನಿಸಬೇಕು, ರಾಹುಲ್ ಗಾಂಧಿ ಅವ್ರ ಮೇಲೆ ಭಕ್ತರ ದಂಡೆ ಈಗ ತಿರುಗಿ ಬಿದ್ದು ಒದ್ದಾಡ್ತಾ ಇದೆ. ಈ ಬಿದ್ದು ಒದ್ದಾಡುವಂಥದ್ದೇನು ಹೊಸದಲ್ಲ, ಬಟ್ ಬಿದ್ದು ಒದ್ದಾಡುವಾಗಲೆಲ್ಲವೂ ಸಹ ಎಲ್ಲ ಟೈಮಲ್ಲೂ ಸಹ ಇವರು ಡಿಸೈನ್ ಡಿಸೈನ್ ಆಗಿ ಬಿದ್ದು ಒದ್ದಾಡ್ತಾ ಇರ್ತಾರೆ ಅಷ್ಟೇ. ಅಲ್ರಿ ಬಕ್ರಾ ಭಕ್ತರೇ, ಮಿಸ್ಟರ್ ಎಲ್ಲ ಎಂಟೈರ್ ಬಕ್ರಾ ಭಕ್ತರಿಗೆ ಹೇಳ್ತಿದ್ವಿ, ರಾಹುಲ್ ಗಾಂಧಿ ಆರೋಪ ಮಾಡಿರೋದು ಚುನಾವಣಾ ಆಯೋಗದ ಮೇಲೆ, ಹೌದೋ ಅಲ್ವೋ? ಅದಕ್ಕೆ ನೀವ್ಯಾಕೆ ಬ್ಯಾಕಿಗೆ ಬೆಂಕಿ ಬಿದ್ದೋರ ಥರ ಒದ್ದಾಡ್ತಾ ಇದ್ದೀರಿ? EVM hack ಮಾಡೋಕ್ಕೆ ಆಗಲ್ಲ ಅಂತ ಚುನಾವಣಾ ಆಯೋಗ ಪದೇ ಪದೇ ಹೇಳ್ತಾನೆ ಬರ್ತಾ ಇದೆ. ಆದರೆ ಅದರ ವಿಶ್ವಾಸಾರ್ಹತೆಯ ಮೇಲೆ ಕೂಡ ಈಗಲೂ ಸಹ ಅನುಮಾನಗಳು ಇದ್ದೇ ಇದ್ದಾವೆ. ಮತಗಳ್ಳತನದ ಆರೋಪ ಮಾಡಿದಂತಹ ಏನು ರಾಹುಲ್ ಗಾಂಧಿ ಇಂಥ ಕ್ಷೇತ್ರದ ಮತದಾನದ ಮತ್ತೆ ಆ ಒಂದು ಮತದಾರರ ವಿವರ ಕೊಡಿ, ಅವರ ಡೀಟೇಲ್ಸ್ ಕೊಡಿ ಅಂತ ಕೇಳಿದ್ರೆ 10 ಅಡಿ ಏನು ಜೋಡಿಸಿಡ್ಬೋದು ಅಂತಹ ದೊಡ್ಡದಾದಂಥ ಒಂದು ಪ್ರಿಂಟೆಡ್ ಫೈಲ್ಗಳನ್ನು ಕೊಟ್ಟಿದ್ದಾರೆ. ಡಿಜಿಟಲ್ ಫೈಲ್ ಏನಾದರೂ ಇವ್ರ ಕೈಯಲ್ಲಿ ಕೊಟ್ಟಿದ್ರೆ ಈ ಫೇಕ್ ಲೀಸ್ಟ್ಗಳೇನಿತ್ತು, ಫೇಕ್ IDಗಳೇನಿತ್ತು, ಅವುಗಳನ್ನು ಈಸಿಯಾಗಿ ಕಂಡುಹಿಡಿಬೋದಾಗಿತ್ತು. ಬಟ್ ಲಕ್ಷಗಟ್ಟಲೆ ಪ್ರಿಂಟೆಡ್ ಫೈಲ್ಗಳನ್ನು ಕೊಟ್ಟು ಇವರು ಯಾರು ಸಹ ಓದಲ್ಲ ಅಂತ ಭಾವಿಸಿ ಇವರಿಗೆ ಆ ಒಂದು ಪ್ರಿಂಟೆಡ್ ಫೈಲ್ಗಳನ್ನು ಕೊಟ್ಟಿದ್ದಾರೆ ಅಂತ ಕಾಣುತ್ತೆ. ಇದೇ ಚುನಾವಣಾ ಆಯೋಗ ಅನ್ನುವಂಥದ್ದು ನೀವು ಗಮನಿಸಿರಬೇಕು. ಇತ್ತೀಚಿನ ದಿನಗಳಲ್ಲಿ ಒಂದು 2-3 ವರ್ಷಗಳಿಂದ ನೀವು ಗಮನಿಸ್ತಾ ಬಂದಿದ್ರೆ ರಾಹುಲ್ ಗಾಂಧಿ ಅವರು ತೀರಾತಿ ತೀವ್ರವಾಗಿ ಅಗ್ರೆಸಿವ್ ಆಗ್ತಾ ಇದ್ದಾರೆ. ಯಾವುದಾದ್ರೂ ಒಂದು ವಿಚಾರಕ್ಕೆ ಇವರು ಬೆನ್ನು ಬಿದ್ದರು ಅಂತಂದರೆ ಅದರ ಆಳ ಅಗಲ ಅಗಿಯೋ ತನಕ ಆತ ಬಿಡ್ತಾನೆ ಇಲ್ಲ. ಇದಕ್ಕೆ ಬೇಜಾನ್ ಉದಾಹರಣೆಗಳನ್ನು ಕೊಟ್ಟು ಸಹ ನಾವು ಮಾತನಾಡ್ಬೋದು. ಸೊ ಈ ರಾಹುಲ್ ಗಾಂಧಿ ಏನು ಮಾಡಿದರು, EC ಕೊಟ್ಟಂಥ, ಎಲೆಕ್ಷನ್ ಕಮಿಷನ್ ಕೊಟ್ಟಂತಹ ಲಕ್ಷಾಂತರ ಪುಟಗಳೇನಿತ್ತು ಅವುಗಳನ್ನು ಓದಿ ಅದರಲ್ಲಿ ಇರ್ತಕ್ಕಂಥ ಸತ್ಯಾಂಶ ಏನಿದೆ, ಸತ್ಯಾಸತ್ಯತೆ ಏನಿದೆ ಅನ್ನುವಂಥದ್ದನ್ನು ತಿಳಿಯೋದಕ್ಕೆ ಒಂದು ತಂಡವನ್ನು, ಒಂದು ಟೀಮನ್ನು ಕಟ್ಟಿದ್ರು. ಆ ಒಂದು ಟೀಮನ್ನು ಏನು ಕಟ್ಟಿದ್ರು, ಆ ತಂಡ ಈಗ ಅಟ್ ಎ ಟೈಮ್ ಚುನಾವಣಾ ಆಯೋಗ ಮತ್ತು ಮೋದಿ ಅಂಡ್ BJPಯ ಬಟ್ಟೆಯನ್ನು ಬಿಚ್ಚಾಕಿ ಬರೀ ಬೆತ್ತಲೆ ಮಾಡಿ ನಿಲ್ಲಿಸ್ಬಿಟ್ಟಿದ್ದಾರೆ. ಬಹುಶಃ ಈ ಕೆಲಸ ಮೋದಿ ವಾರಣಾಸಿಯಲ್ಲಿ ಮೊದಲ ಬಾರಿಗೆ ಏನು ಗೆದ್ದಿದ್ರಲ್ಲ, ಆಗಲೇ ಮಾಡಿದರೆ ಇದಿನ್ನೂ ಸಹ ಚೆನ್ನಾಗಿರ್ತಿತ್ತು ಅಂತ ನಾವು ಭಾವಿಸ್ಬೋದು, ಜಸ್ಟ್ ಒಂದು ಗೆಸ್ ಆಗಿ ಅಂತ. ತಡವಾಗಿ ಆದರೂ ಒಂದೊಳ್ಳೆ ಟೈಮಲ್ಲಿ ಇವರ ಆಟೋಟೋಪುಗಳನ್ನು ರಾಹುಲ್ ಗಾಂಧಿ ಬಯಲು ಮಾಡಿದ್ದಾರೆ, ತುಂಬ ಎಫೆಕ್ಟಿವ್ ಆಗಿ ಬಯಲು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದೇ ಕೆಲಸವನ್ನು ಕರ್ನಾಟಕದಲ್ಲಿ ಇನ್ನೊಂದಷ್ಟು ದಿನ ಆದಮೇಲೆ ಸಹ ಮಾಡಿದರೆ ಇನ್ನಷ್ಟು ಚೆನ್ನಾಗಿರ್ತಿತ್ತು ಅಂತ ನಮ್ಮ ಒಂದು ಅನಿಸಿಕೆ, ಅಭಿಪ್ರಾಯ ಅಂತಲೇ ಹೇಳ್ಬೋದು. ರಾಹುಲ್ ಗಾಂಧಿ ಮಾಡಿರುವಂಥ ಆರೋಪಗಳು ಏನೇನಪ್ಪ? ರಾಹುಲ್ ಗಾಂಧಿ ಅವರು 2024ರ ಲೋಕಸಭಾ ಚುನಾವಣೆಯಲ್ಲಿ ಇದೇ ಕರ್ನಾಟಕದ ನಮ್ಮ ಬೆಂಗಳೂರಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರೀ ಮತಗಳ್ಳತನ ನಡೆದಿದೆ ಅಂತೇಳಿ ಇವರೀಗ ಗಂಭೀರವಾದಂಥ ಆರೋಪವನ್ನು ಮಾಡಿದ್ದಾರೆ. ಈ ಒಂದು ಕ್ಷೇತ್ರದಲ್ಲಿ ಏನು ಮಹದೇವಪುರ ಕ್ಷೇತ್ರದಲ್ಲಿ ಒಟ್ಟು 6.5 ಅಂದರೆ 6.5 ಲಕ್ಷ ಮತದಾರರು ಇದ್ದಾರೆ. ಇದರಲ್ಲಿ 1,00,250 ಮತಗಳು ಏನು ನಕಲಿಯಾಗಿದ್ದಾವೆ, ಫೇಕ್ IDಗಳಾಗಿದ್ದಾವೆ ಅಂತ ಇವರೊಂದು ಆರೋಪ ಮಾಡಿರುವಂಥದ್ದು. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಇದೇ ಏನು ಮಹದೇವಪುರ ಕ್ಷೇತ್ರದಲ್ಲಿ BJP 44,500 ಮತಗಳ ಅಂತರದಿಂದ ಇವರು ಗೆಲುವನ್ನು ಸಾಧಿಸಿದರು. ಬಟ್ ರಾಹುಲ್ ಗಾಂಧಿ ಅವರ ಪ್ರಕಾರ ಈ ಒಂದು ಗೆಲುವು ಅನ್ನುವಂಥದ್ದು ನಕಲಿ ಮತದಾನಗಳಿಂದ, ಮತದಾರರಿಂದ ನಡೆದಿದೆ, ಸಾಧ್ಯ ಆಗಿದೆ ಅಂತ ಇವರೊಂದು ಆರೋಪವನ್ನು ಮಾಡಿದ್ದಾರೆ.
ಕಾಂಗ್ರೆಸ್ ಪಕ್ಷ 6 ತಿಂಗಳ ಕಾಲ ನಡೆಸಿದಂತಹ ತನಿಖೆಯಲ್ಲಿ, ಅವರು ಒಂದು ತನಿಖೆ ಏನಿತ್ತು ಅದರಲ್ಲಿ ಮತದಾರರ ಪಟ್ಟಿಯಲ್ಲಿ 5 ರೀತಿಯ ವಂಚನೆಗಳನ್ನು ಇವರು ಒಂದು ಕೋಟ್ ಮಾಡಿದ್ದಾರೆ, ಒಂದು ರೀತಿ ಕಂಡುಹಿಡಿದಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ಮಾತನ್ನು ರಾಹುಲ್ ಗಾಂಧಿ ಹೇಳಿದ್ದಾರೆ. ಮಲ್ಟಿಪಲ್ ಮತದಾರ, ಒಬ್ಬ ವ್ಯಕ್ತಿಯ ಹೆಸರಲ್ಲಿ ಬಹುಬಾರಿ ಮತದಾರರ ಪಟ್ಟಿಯಲ್ಲಿ ಕಾಣಿಸ್ಕೊಂಡಿದೆ. ಒಬ್ಬ ವ್ಯಕ್ತಿಯ ಹೆಸರು ಮತ್ತೆ ಮಲ್ಟಿಪಲ್ ಆಗ್ತಾ ಆಗ್ತಾ ಕಾಣಿಸ್ಕೊಳ್ತಾ ಇದೆ. ನಕಲಿ ಅಸಿಂಧು ಅಥವಾ ನಕಲಿ ಅಥವಾ ಅಸಿಂಧು ವಿಳಾಸಗಳು ಅಂತ ಏನು ಇವರ ಅಡ್ರೆಸ್ ಸಹ ಅಸ್ತಿತ್ವದಲ್ಲಿ ಇಲ್ಲದೇ ಇರತಕ್ಕಂಥದ್ದು ಅಥವಾ ತಪ್ಪಾದ ವಿಳಾಸದಲ್ಲಿ ಮತದಾರರ ನೋಂದಣಿ ಆಗಿದೆ ಅನ್ನುವಂಥದ್ದು. ಒಂದೇ ವಿಳಾಸದಲ್ಲಿ ಗುಂಪು ಗುಂಪಾಗಿರುವಂತಹ ಮತದಾರರು, ಒಂದೇ ರೀತಿಯ ಏನು ಅಡ್ರೆಸ್ ಇರುತ್ತೆ, ಅತಿ ಹೆಚ್ಚಿನ ಮತದಾರರು ಈ ಒಂದು ಅಡ್ರೆಸ್ಸನ್ನೇ ಕೊಟ್ಟು ನೋಂದಾಯಿಸ್ಕೊಂಡಿದ್ದಾರೆ ಅಂತ. ಮತ್ತು ಅಸಿಂಧು ಅಥವಾ ಅಸ್ಪಷ್ಟ ಫೋಟೋಗಳು, ಈ ಒಂದು ಮತದಾರರ ಚೀಟಿ ಏನು ನೀವು ಲೀಸ್ಟನ್ನು ತೆಗೆದು ನೋಡಿದ್ರೆ ಅಲ್ಲಿ ಆ ಒಂದು ಲೀಸ್ಟಲ್ಲಿ ಅಸ್ಪಷ್ಟವಾಗಿರುವಂಥ ಒಂದಷ್ಟು ಫೋಟೋಗಳನ್ನು ಇಟ್ಟು ಇವರು ಒಂದು ಏನು ಮತದಾರರ ಪಟ್ಟಿಯಲ್ಲಿ ಒಂದಷ್ಟು ನೋಂದಾಯಿಸಿದ್ದಾರೆ ಅಂತ ಇವರು ಆರೋಪವನ್ನು ಮಾಡ್ತಿದ್ದಾರೆ. ಮತ್ತೊಂದು ಪಾಯಿಂಟ್ ಇದು. ಮತ್ತು ಫಾರ್ಮ್ 6 ದುರ್ಬಳಕೆ ಅನ್ನುವಂಥದ್ದು, ಮೊದಲ ಬಾರಿಗೆ ಮತದಾರರ ನೋಂದಣಿಗೆ ಬಳಸುವಂಥ ಫಾರ್ಮ್ 6 ಏನಿದೆ ಅದು ದುರುಪಯೋಗ ಆಗಿದೆ ಅಂತೇಳಿ ಇವರು ಗಂಭೀರವಾದ ಆರೋಪವನ್ನು ಮಾಡ್ತಾ ಬಂದಿದ್ದಾರೆ. ಈ ವಂಚನೆಯ ಪ್ರಕಾರಗಳನ್ನು ನೋಡ್ತಾ ಮತ್ತೆ ಅದರಲ್ಲಿ ಎಷ್ಟೆಷ್ಟು ಮತಗಳು ಏನು ವಂಚನೆ ಆಗಿದ್ದಾವೆ, ಅದು ಅಥವಾ ಫೇಕ್ ಐಡಿಗಳು ಸೇರ್ಕೊಂಡಿದ್ದಾವೆ, ಫೇಕ್ ಮತದಾರರು ಇದರೊಳಗಡೆ ಬಂದಿದ್ದಾರೆ ಅನ್ನೋದನ್ನು ನಾವು ಒಂದಷ್ಟು ಡೀಪಾಗಿ ನೋಡೋದಾದರೆ, ಮಲ್ಟಿಪಲ್ ಮತದಾರರು 11,965 ಏನು ಮತದಾರರು ಈ ಒಂದು ಲೀಸ್ಟಲ್ಲಿದ್ದಾರೆ. ನಕಲಿ ಅಥವಾ ಅಸಿಂಧು ವಿಳಾಸಗಳು, ಅಡ್ರೆಸ್ ಚೇಂಜ್ ಆಗಿರುವಂಥದ್ದು ಅಥವಾ ಅಡ್ರೆಸ್ಸೇ ಇಲ್ಲದೇ ಇರುವಂಥದ್ದು ಅಂಥದ್ದು 40,000, ಬರೋಬ್ಬರಿ 40,009 ಮತದಾರರ ಲೀಸ್ಟಲ್ಲಿ ಇದೆ ಅಂತ ಹೇಳ್ತಾರೆ. ಮತ್ತು ಒಂದೇ ವಿಳಾಸದಲ್ಲಿ ಗುಂಪು ಗುಂಪಾಗಿರುವಂಥ ಮತದಾರರು, ಒಂದೇ ಅಡ್ರೆಸ್ ಇರುತ್ತೆ, ಸುಮಾರು ಐಡಿಗಳನ್ನು ಆ ಒಂದು ಅಡ್ರೆಸ್ ಮುಖಾಂತರನೇ ಮಾಡಿರ್ತಾರೆ. ಅವುಗಳು 10,452 ಮತದಾರರು ಈ ಒಂದು ಫೇಕಾಗಿ ಸೇರ್ಕೊಂಡಿರುವಂಥದ್ದು. ಅದರಲ್ಲಿ ಹಸಿಂದು ಅಥವಾ ಅಸ್ಪಷ್ಟ ಫೋಟೋಗಳು ಇಲ್ಲದೇ ಇರುವಂಥದ್ದು ಅಥವಾ ಅಸ್ಪಷ್ಟವಾಗಿ ಕಾಣುವಂಥ ಫೋಟೋಗಳಿರುವಂಥ ವೋಟರ್ ಲೀಸ್ಟಲ್ಲಿ ಇರುವಂಥದ್ದು ಸುಮಾರು 4,132. ಫಾರ್ಮ್ 6 ದುರ್ಬಳಕೆ ಆಗಿರುವಂಥದ್ದು, ಇದು ಫಸ್ಟ್ ಟೈಮ್ ಅಂತ ಆಗಲೇ ಹೇಳಿದೆ. ಫಾರ್ಮ್ 6 ದುರ್ಬಳಕೆ ಆಗಿ ಬಂದಿರತಕ್ಕಂಥದ್ದು 33,692 ಮತದಾರರು ಈ ಒಂದು ಲೀಸ್ಟ್ ಒಳಗಡೆ ಸೇರ್ಕೊಂಡಿದ್ದಾರೆ. ರಾಹುಲ್ ಗಾಂಧಿ ಅವರು ಈ ವಂಚನೆಯನ್ನು ಭಾರತದ ಸಂವಿಧಾನದ ವಿರುದ್ಧ ಕ್ರಿಮಿನಲ್ ವಂಚನೆ ಅಂತ ಕರೆದಿದ್ದಾರೆ. ಹಾಗೆಯೇ ಚುನಾವಣಾ ಆಯೋಗವು ಮತ್ತು BJP ಜೊತೆಗೆ ಮಿಂಗಲ್ ಆಗಿ ಈ ಒಂದು ಚುನಾವಣೆಯನ್ನೇ ಕದ್ದಿದ್ದಾರೆ ಅಂತ ಬಹಳ ಗಂಭೀರವಾಗಿ ಆರೋಪವನ್ನು ಮಾಡಿದ್ದಾರೆ. ಚುನಾವಣಾ ಆಯೋಗ ಈ ಒಂದು ವಿಚಾರಕ್ಕೆ ಪ್ರತಿಕ್ರಿಯೆ ಕೊಟ್ಟಿದೆ. ಅದು ಏನಂತ ಕೊಟ್ಟಿದೆ ಅಂತಂದರೆ, ಚುನಾವಣಾ ಆಯೋಗ ರಾಹುಲ್ ಗಾಂಧಿ ಅವರ ಆರೋಪಗಳನ್ನು ಆಧಾರರಹಿತ, ಬೇಜವಾಬ್ದಾರಿಯುತ ಮಾತುಗಳು ಅಂತ ತಿರಸ್ಕಾರ ಮಾಡಿದ್ದಾರೆ. ಕರ್ನಾಟಕದ ಮುಖ್ಯ ಚುನಾವಣಾ ಅಧಿಕಾರಿ ಗಾಂಧಿ ಏನೋ ರಾಹುಲ್ ಗಾಂಧಿ ಅವರಿಗೆ ತಮ್ಮ ಆರೋಪಗಳಿಗೆ ಪೂರಕವಾಗಿ ಸೂಕ್ತ ಸಾಕ್ಷ್ಯಗಳನ್ನು ಸಲ್ಲಿಸಿ ಅಂತ ಇವರೇ ಕೇಳ್ಕೊಂಡಿದ್ದಾರೆ. ಕಾಮಿಡಿ ಏನಪ್ಪ ಅಂತಂದರೆ, ಇವರು ಕೊಟ್ಟಿರುವಂಥದ್ರಲ್ಲಿ ಎಲ್ಲ ಸಾಕ್ಷ್ಯಗಳು ಇದ್ದಾವೆ ಅನ್ನೋದನ್ನು ಇವರೇ ಮರ್ತೋಗಿದ್ದಾರೆ. ಯಾಕಂದರೆ ಅವರೇ ಕೊಟ್ಟಿರುವಂಥದ್ರಲ್ಲಿ ಇರುವಂಥ ಲೂಪ್ ಹೋಲ್ಸ್ಗಳನ್ನೇ ಇದೇ ರಾಹುಲ್ ಗಾಂಧಿ ಅವರು ತೆಗೆದು ತೆಗೆದು ಮುಂದೆ ಇಟ್ಟಿರುವಂಥದ್ದು. 2020-21ರಲ್ಲಿ ಭಾರತದ 30% ಜನ ವಲಸಿಗರಿದ್ರು ಭಾರತದ ಒಳಗಡೆ ಅಂತ. ಇದರಿಂದಾಗಿ ಬಹು ಮತದಾರರು ಏನು ನೋಂದಾವಣೆ ಆಗಿರ್ಬೋದು, ನೋಂದಣಿಗಳಾಗಿರ್ಬೋದು, ಆಗಿದ್ದಾವೆ ಅಂತ ಹೇಳ್ತಾರೆ. ಈ ಸಮಸ್ಯೆಯನ್ನು ಪರಿಹಾರ ಮಾಡೋದಕ್ಕೆ ಚುನಾವಣಾ ಆಯೋಗ 3 ತಿಂಗಳ ಗಡುವನ್ನು ನಿಗದಿ ಮಾಡಿಕೊಂಡಿದೆ. ಈ ಸಮಸ್ಯೆ ಅನ್ನೋದು 2000ನೇ ಇಸ್ವಿಯಿಂದಲೂ ಸಹ ಇದೆ ಅನ್ನುವಂಥದ್ದು ಇದೇ ಏನು EC ಹೇಳಿದರೂ ಕೂಡ ಅದಕ್ಕೆ ಸೂಕ್ತವಾದಂತಹ ಕ್ರಮಗಳನ್ನು ಇದುವರೆಗೂ ತೆಗೆದುಕೊಂಡಿಲ್ಲ. ಅಕಸ್ಮಾತ್ ತೆಗೆದುಕೊಂಡಿದ್ರು ಅದು ಎಫೆಕ್ಟಿವ್ ಆಗಿ ನಡೆಸಿಲ್ಲ ಅನ್ನುವಂಥದ್ದು ಸೂರ್ಯ ಚಂದ್ರರಷ್ಟೇ ಸತ್ಯ. ಯಾಕಂದರೆ ಬಿಹಾರದಲ್ಲಿ BJP ವೋಟರ್ಗಳನ್ನು ಮಾತ್ರ ಉಳಿಸ್ಕೊಂಡು ಉಳಿದಂಥ ಎಲ್ಲ ಮತದಾರರು, ಯಾವುದೇ ಪಾರ್ಟಿ ಮತದಾರರಾಗಿದ್ದರೂ ಕೂಡ ಅವರನ್ನು ಪಟ್ಟಿಯಿಂದಲೇ ಕಿತ್ತಾಕಿದ್ದಾರೆ. ಇದು ಸ್ಪಷ್ಟವಾಗಿ ಅಕ್ರಮ ನಡೆ, ಮೋಸದ ನಡೆ, ಕುತಂತ್ರದ ನಡೆ, ಸಂವಿಧಾನ ವಿರೋಧಿ ನಡೆ ಅಂತಲೇ ಹೇಳಬೇಕು. ಜೊತೆಗೆ ಮತಗಳ್ಳತನದ ಬಗ್ಗೆ ಮೋದಿ ಅಂಡ್ ಪಟಾಲಂ ಎಂಟೈರ್ ದೇಶಕ್ಕೆ ಈ ಕ್ಷಣದಲ್ಲಿ ಉತ್ತರ ಕೊಡಲೇಬೇಕಾಗಿದೆ. ಆ ಒಂದು ತುರ್ತು ಕೂಡ ಈಗಿದೆ, ಜನ ತಿಳ್ಕೊಳ್ಳೇಬೇಕು ಈ ವಿಚಾರವಾಗಿ. ಇದರಿಂದಾಗಿ ತಪ್ಪಿಸ್ಕೊಳ್ಳೋದಕ್ಕೆ BJP and team ಮೋದಿಯನ್ನು ಸೇರಿಕೊಂಡಂತೆ ಯಾರೂ ಸಹ ಸದ್ಯಕ್ಕೆ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯವಾಗೋದೂ ಇಲ್ಲ. ಮತ್ತು ತಪ್ಪಿಸ್ಕೊಳ್ಳೋದಕ್ಕೆ ಇದೇ ರಾಹುಲ್ ಗಾಂಧಿ ಅಂತೂ ಬಿಡೋದಿಲ್ಲ ಅಂತ ಹೇಳ್ತಾ, thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.